ಉಳಿದದ್ದ ನಾನು ಗ್ರಾಮ ತಗೊಂಡೋಗಿ.
ನೀನ್ ಬೇಜಾರ ಮಾಡಿದ್ರಿಂದಲೇ ನಾವು ಬರ್ದಂಗ್ ಮಾಡಿದ್ದು.
ಇದು ಇದು ಬೇಡ ಬೇಡ.
ಯಾಕೆ ನೀನ್ ಬೇಜಾರ ಮಾಡಿದೆ ನಮ್ಗೆ.
ಇವತ್ತು ನಾನು ಇವತ್ತು ನಾನು ಬೇರೆ ಏನಪ್ಪ ಬೇಜಾರ ಮಾಡಿಲ್ಲ ನಾನು. ಇವತ್ತು ನಾನು ನಿಮ್ಗೆ ಒಟ್ಟಿಗೆ
ನಾವು ಅಲ್ಲಿಂದ ಇಲ್ಲಿಗೆ.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Lakshmi. Welcome back to my channel. ಸ್ವಲ್ಪ ವಾಯ್ಸ್ ನಂದು ಹೋಗ್ಬಿಟ್ಟಿದೆ, ಯಾಕೆಂದರೆ ಕೋಲ್ಡ್ ಆಗಿರೋದ್ರಿಂದ ಸ್ವಲ್ಪ ವಾಯ್ಸಲ್ಲಿ ವೈಬ್ರೇಷನ್ಸ್ ಬರ್ತಿದೆ. ಇದರಲ್ಲಿ ಏನಾದರೂ ಒಂದು ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ನಾವು ಈ ದಿನ ಜನಪದ ದೈವವಾದ ಜುಂಜಪ್ಪನವರ ದೇವಸ್ಥಾನಕ್ಕೆ ಹೋಗಿದ್ವಿ. ಏನು ನಮ್ಮ ಹೊಸದುರ್ಗ ತಾಲೂಕಿನಲ್ಲಿ ಕಾರೇಹಳ್ಳಿ ಹಾಗೂ ಮೆಣಸ್ನೋಡು ಆ ನಡುವೆ ಒಂದು ಜುಂಜಪ್ಪನವರ ದೇವಸ್ಥಾನ ಇದೆ. ನಾವು ಆ ಆ ಜುಂಜಪ್ಪನವರ ದೇವಸ್ಥಾನಕ್ಕೆ ಹೋಗಿದ್ವಿ. ನಾವು ಅದರಲ್ಲೂ ದೀಪಾವಳಿ ಏನು ಅಮಾವಾಸ್ಯೆ ಇರುತ್ತೋ ಆ ದಿನ ಇಲ್ಲಿ ಕಂಬದ ಮೇಲೆ ಏನು ದೀಪ ಹಚ್ಚಿದಾರೋ ಅದು ದೀಪಾವಳಿ ಹಬ್ಬದ ಪ್ರಯುಕ್ತ ಈ ಆಚರಣೆನ ಮಾಡ್ತಾ ಇದ್ದಾರೆ. ಜುಂಜಪ್ಪನವ್ರ ಬಗ್ಗೆ ಹೇಳಬೇಕಂದ್ರೆ ಏನು ಒಂದು ಆರು ಏಳು ದಿನಗಳ ಕಾಲ ಅವರ ಬಗ್ಗೆ ನಿರಂತರವಾಗಿ ಕಾವ್ಯ, ಹಾಡು, ಕತೆ ಕೂಡ ಮಾಡ್ಬೋದು. ಅಷ್ಟು ದೊಡ್ಡದಾಗಿ ಇದೆ. ಹಾಗೆ ಇದ್ರ ಬಗ್ಗೆ ಕೆಲವರು ಪಿ ಎಚ್ ಡಿ ಕೂಡ ಒಂದು ಪ್ರಬಂಧಗಳನ್ನ ಕೂಡ ರಚಿಸಿದ್ದಾರೆ. ನಾನು ನಿಮ್ಮ ಹತ್ರ ಒಂದು ಜುಂಜಪ್ಪನ ಸ್ತುತಿಯನ್ನು ಪುಟ್ಟದಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅರುವನೇ ಹಾವಿಗೆ ಗಂಡ, ಉರುವನೇ ಕಿಚ್ಚಿಗೆ ಗಂಡ, ಭೂಲೋಕಕ್ಕೂ ದಂಡ, ನಾಗರ ಹಾವಿನ ಗಂಡ, ನಾಲ್ಕು ದಿಕ್ಕಿಗೂ ಮಿಂಡ, ಹೆಚ್ಚಿದವರಿಗೆ ಗಂಡ, ಮೀರಿದವರಿಗೆ ಮಿಂಡ, ದೂಸುರಿಗೆ ಗಂಡ, ದುಸುಮಾನರಿಗೆ ಮಿಂಡ, ಮಂತ್ರದೋರಿಗೆ ಗಂಡ, ನಾಟಕ ಮಾಡೋರಿಗೆ ಮಿಂಡ, ಕೇಳಿದೇನೋ ಅಪ್ಪಯ್ಯ, ಕೇಳಿದೇನೋ ಘನಗುರುವೆ, ಹಗಲೆರಾಯರ ಗಂಡ, ಈಲೆ ಬಾವುದೋರ ಮಿಂಡ, ಕಾಲು ಕದಲೆ ಕಂಬ, ತೋಳು ಬಾಳೆ ದಿಂಡು, ಕಿಂಗುರಿಗಣ್ಣೋನು ಕೆದರೀದ ಮಂಡೇನು, ಬೂದಿ ಮುಚ್ಚಿದ ಕೆಂಡ, ಭೂಲೋಕಧುಂಡ, ಉಂಗುರುಗಣ್ಣಿನ ಸ್ವಾಮಿ ನುಂಗುರಂಗೈದಾವೆ, ನಿಂಬೆ ಎಲೆನಾಗ ಮಡಿಲಾಗೆ ಹೆದರೇವು, ಹಾವು ಬಿಡದಿರಲಿ, ಮಂಗಳಾರತಿ ನಮ್ಮ ಗುರುವಿಗೆ, ಜಯಮಂಗಳಂ ನಿತ್ಯ ಶುಭ ಮಂಗಳಂ. ಜುಂಜಪ್ಪ ಅನ್ನೋ ಒಬ್ಬರು ಅವರು ಸಾಂಸ್ಕೃತಿಕ ನಾಯಕ, ಹಾಗೆ ಬುಡಕಟ್ಟು ಸಂಸ್ಕೃತಿಯ ಒಂದು ನಾಯಕ ಕೂಡ ಅವರು. ಹಾಗೆ ಜನರು ಕೂಡ ಅಷ್ಟೇ ಜುಂಜಪ್ಪನವ್ರಿಗೆ ಒಂದು ತುಂಬ ಭಯ ಭಕ್ತಿಯಿಂದ ನಡ್ಕೊಳ್ತಾರೆ. ಹಾಗೆ ಹಾವು ಚೇಳುಗಳ ಒಂದು ದೈವವಾಗಿ ಕೂಡ ಜುಂಜಪ್ಪನವ್ರನ್ನ ಪೂಜಿಸ್ತಾರೆ. ನಾವು ಮತ್ತು ಜುಂಜಪ್ಪನವ್ರಿಗೆ ಹರಕೆ ಹೊತ್ತರೆ ಹಾವು ಚೇಳು ಕಾಣಿಸೋದಿಲ್ಲ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಹಾಗೆ ನಾವು ಕೂಡ ಅಷ್ಟೇ ಹಿಂದಿನ ದಿನ ಏನು ಒಂದು ಜರಿಯನ್ನು ನೋಡಿದ್ವಿ ಅಂತಲೇ ಕೂಡ ನಾವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ದು ಕೂಡ ನಾವು ಅದನ್ನು ಫಾಲೋ ಮಾಡ್ತೀವಿ. ಹೌದು, ಹಾವು ಚೇಳು ಜರಿ ಹೀಗೆ ನೋಡ್ತಾ ಇದ್ವಿ ನಾವು ಊರುಗಳಲ್ಲೂ ಕೂಡ ಅಷ್ಟೇ ಒಂದು ಸೋಮವಾರ ದೇವಸ್ಥಾನಕ್ಕೆ ಹೋಗಿ ಬರೋದು ಒಂದು ಎಲ್ಲರೂ ರೂಢಿಯಲ್ಲಿದೆ. ಜುಂಜಪ್ಪನವರ ಕಾವ್ಯದ ಪ್ರಕಾರ ಜುಂಜಪ್ಪ ಅವತಾರ ಪುರುಷ, ಹಾಗೆ ವೀರಭದ್ರನೇ ಶಿವನ ಕೋರಿಕೆಯಂತೆ ಜುಂಜಪ್ಪನಾಗಿ ಹುಟ್ಟಿದ್ದಾರೆ ಅಂತ ಕೂಡ ಹೇಳ್ಬೋದು.
ಕಲಿವೀರ ಜುಂಜಪ್ಪ ಅನ್ನುವುದು ಒಂದು ಪೂರ್ಣ ಹೆಸರು. ಇವರ ತಾಯಿ ಹೆಸರು ಚಿನ್ನಮ್ಮ ಅಂತ. ಅವರು ಕಂಬೇರಗೊಲ್ಲರ ವಂಶದವರಾಗಿರ್ತಾರೆ. ಹಾಗೆ ತಾಯಿಯ ಬೆನ್ನಿನಲ್ಲಿ ಹುಟ್ಟಿದ ಜುಂಜಪ್ಪ ತನ್ನ ಮಹಿಮೆಯಿಂದ ಒಂದು ಏನು ಗೊಲ್ಲ ಜನಾಂಗದ ನಾಯಕನನ್ನಾಗಿ ಅವರು ಇರ್ತಾರೆ. ಶಿರಾ ತಾಲೂಕಿನ ಕಳುವರಹಳ್ಳಿ ಅನ್ನೋದೊಂದು ಜುಂಜಪ್ಪನವರ ಮೂಲ ನೆಲೆಯಾಗಿರುತ್ತೆ. ಹಾಗೆ ಜುಂಜಪ್ಪನವರು ದನ ಮೇಯಿಸಿದ್ದು, ಅವರ ಸ್ನೇಹ ಅಥವಾ ಅವರು ಒಕ್ಕಲು, ಅವರು ಬಾಳಿದ್ದು ಎಲ್ಲ ಕೂಡ ಶಿರಾ ಸೀಮೆಯಲ್ಲೇನೆ. ಹಾಗೆ ಜುಂಜಪ್ಪನವರು ಗೋವು ಸಂರಕ್ಷಕರಾಗಿದ್ದರು ಅಂತಲೂ ಕೂಡ ಹೇಳ್ತಾರೆ. ಹದಿನೇಳು ಲಕ್ಷದ ಮೇಲೆ ಗೋವುಗಳನ್ನ ಅವರು ಆಳಿರ್ತಾರೆ. ಹಾಗೆ ಅವರ ಪರಿಸರದಲ್ಲಿ ಒಂದು ಹುಲ್ಲು ನೀರಿಗೆ ಏನಾದರೂ ತೊಂದರೆಯಾದರೆ ಮಾತ್ರ ದನಗಳನ್ನ ಹುಲ್ಲು ನೀರಿಗೋಸ್ಕರ ಕೆಲವು ದಿನಗಳ ಕಾಲ ಬೇರೆ ಊರುಗಳಿಗೆ ಪರಸ್ಥಳಕ್ಕೆ ಹೋಗುವ ಪದ್ಧತಿಯನ್ನು ಕೂಡ ಅವರು ರೂಢಿಸ್ಕೊಂಡಿರ್ತಾರೆ. ಜುಂಜಪ್ಪ ಒಬ್ಬರು ಸಾಂಸ್ಕೃತಿಕ ನಾಯಕ ಮಾತ್ರ. ಹಾಗೆ ಅವರು ದನಗಾಹಿ ಹಾಗೂ ಪಶುಗಳಿಗೆ ಹುಲ್ಲು ನೀರಿಗಾಗಿ ಏನು ಒಂದು ಅರಣ್ಯ ರಕ್ಷಣೆ ಅಥವಾ ಒಂದು ಪರಿಸರ ಅಭಿವೃದ್ಧಿಗೆ ತುಂಬ ಶ್ರಮಿಸಿರ್ತಾರೆ. ಇದಕ್ಕೆ ಎಷ್ಟೋ ಜನರ ಒಂದು ವಿರೋಧಗಳು ಕೂಡ ಇದೆ. ಹೀಗೆ ಜುಂಜಪ್ಪನವರ ದನ ಕರುಗಳು ಮೈದುಂಬಿಕೊಂಡು ಬೆಳೆದು ದಿನೇ ದಿನೇ ಅದರ ಸಂಖ್ಯೆಗಳು ಕೂಡ ಹೆಚ್ಚಾಗ್ತಿದ್ದನ್ನು ಅವರ ಸೋದರ ಮಾವಂದಿರು ಕೂಡ ಸಹಿಸೋದಿಲ್ಲ. ಅವರ ಮೇಲೆ ಬೇವರ ಬೇರೆಯವ್ರನ್ನ ಎತ್ಕಟ್ಟುತ್ತಾ ಜುಂಜಪ್ಪನವ್ರಿಗೆ ಕೊಡಬಾರದ ಒಂದು ಕಷ್ಟಗಳನ್ನೆಲ್ಲ ಕೊಡ್ತಿರ್ತಾರೆ. ಜುಂಜಪ್ಪನವ್ರ ಬಗ್ಗೆ, ಅವರ ಒಂದು ಪವಾಡದ ಬಗ್ಗೆ, ಅವರು ಅವ್ರಿಗೆ ಯಾವ ರೀತಿ ಮೋಸ ಆಯಿತು, ಏನಕ್ಕೆ ಮೋಸ ಆಯಿತು, ಜುಂಜಪ್ಪನವ್ರಿಗೆ ಅದು ಗೊತ್ತಿದ್ದು ಹೇಗೆ ಸುಮ್ಮನಿದ್ರು ಅನ್ನೋದ್ರ ಬಗ್ಗೆ ಎಲ್ಲ ಎಷ್ಟೋ ಪುಸ್ತಕಗಳಲ್ಲಿ ಕೊಟ್ಟಿದ್ದಾರೆ. ಅದು ನೀವು ಓದಿದ್ರೆ ಒಂದು ದಿನಕ್ಕೆ ಅದು ಮುಗಿಯೋ ಅಂಥದ್ದೇ ಅಲ್ಲ. ನಾನಿಲ್ಲಿ ಆ ಏನು ಜುಂಜಪ್ಪನವರ ತಾಯಿ ಜುಂಜಪ್ಪನವ್ರಿಗೆ ಹೇಳ್ತಾರೆ, ಮಾವುಗಳ ಮನೆಗೆ ಅಳಿಯೂಟಕ್ಕೆ ಹೋಗಬೇಡ, ವಿಷದೂಟ ಅವರು ಬಡಿಸಿ ಉರಿಮದ್ದು ಇಕ್ಕುವ ಒಂದು ದುಷ್ಟರಾಗಿರ್ತಾರೆ, ಹಾಗೆ ಮೋಸಗಾರರು ಅಂತ ಅವರ ತಾಯಿ ಏನು ಒಂದು ಭಯದಿಂದ ಜುಂಜಪ್ಪನವ್ರಿಗೆ ಹೇಳ್ತಾರೆ. ಹಂಗೆ ಅವರ ಮನೇಲಿ ಏನು ನಾಗರ ಪೂಜೆ ಅಳಿಯೂಟ ಇಟ್ಕೊಂಡಿರ್ತಾರೆ, ನೀನು ಮಾತ್ರ ಹೋಗಬೇಡ ಅಂತ ದುಃಖದಿಂದ ಹೇಳಿದ್ರು ಜುಂಜಪ್ಪನವರು ತಾಯಿಯನ್ನು, ದುಃಖದಲ್ಲಿರುವಂತಹ ತಾಯಿಯನ್ನವ್ರನ್ನ ಸಂತೈಸ್ತಾರೆ. ಶಿವ ಕೊಟ್ಟ ಆಯಸ್ಸು ಹದಿನಾರು ವರ್ಷ ಮುಗಿಯುತ್ತಾ ಬಂದಿದೆ. ಕೈಲಾಸದಿಂದ ಜುಂಜಪ್ಪನಿಗೆ ಕರೆ ಬಂದಿದೆ. ಇದು ಮಹಾಮಹಿ ಜುಂಜಪ್ಪನಿಗೆ ಮಾತ್ರ ತಿಳಿದಿರುತ್ತೆ. ತಾಯಿಯನ್ನು ಕುರಿತು ನೀವು ದುಃಖಿಸಬಾರ್ದು, ಮಾವುಗಳು ಬಡಿಸಿದ ವಿಷದೂಟ ಉಂಡು ಏಳು ದಿನಕ್ಕೆ ಮತ್ತೆ ಎದ್ದು ಬಂದು ಮಾವುಗಳನ್ನು ಉರುಳಿ ಉರಿದಂಗೆ ಉರಿತೇನೆ ಅಂತ ತಾಯಿಗೆ ಧೈರ್ಯ ಹೇಳ್ತಾರೆ ಜುಂಜಪ್ಪನವರು. ಜುಂಜಪ್ಪನವರ ಅವರ ಅವರಿಗೆ ತಾಯಿಗೆ ಹೇಗೆ ಅಂದರೆ ಅವರು ಕಂದನೇ ಅಲ್ವಾ, ಜುಂಜಪ್ಪನ ಕಂದನ ಮಾತು ಕೇಳಿ ಚಿನ್ನಮ್ಮ ಮುಂದೆ ಆಗುವಂಥ ಅನಾ ಅನಾಹುತಗಳನ್ನ ತುಂಬ ನೆನೆಸ್ಕೊಂಡು ಅವರು ತುಂಬ ನಡುಕ ಹುಟ್ಟಿಸ್ಕೊಳ್ತಾರೆ ಪಾಪ. ಹಾಗೆ ಏನು ಅವರು ಸೋದರ ಮಾವ ಇದ್ದಾರೆ, ಕುಂಬಾರವ್ರ ಹತ್ರ ಹೋಗಿ ಒಂದು ಎತ್ತನ್ನೇ ಕೊಟ್ಟು ಏಳು ಪದರದ ಮಡಕೆಯನ್ನು ಮಾಡಿಸಿರ್ತಾರೆ. ಅಂದರೆ ಏಳು ಪದರದ ಮಡಕೆಯಲ್ಲಿ ವಿಷ ಬೇಯಬೇಕು ಅನ್ನೋ ರೀತಿ ಆ ಏಳು ಪದರದ ಒಂದು ಮಡಿಕೆನ ಮಾಡಿಸಿರ್ತಾರೆ. ಇದಕ್ಕೆ ಜನಪದ ಕವಿಗಳು ಕೂಡ ತುಂಬ ಖಂಡಿಸಿದ್ದಾರೆ. ಮಡಿಕೆ ಕೊಟ್ಟವನ ನಾಲ್ಗೆ ಬೀಳಲಿ, ಹಾಗೆ ಒಂದು ಅವನ ಹೆಂಡಿರು ಸಾಯಲಿ, ಹೀಗೆ ಅವರು ಕೂಡ ಜಾನಪದ ಕವಿಗಳು ಕೂಡ ಕೆಲವೊಂದು ಶಾಪ ಕೂಡ ಹಾಕಿದ್ದಾರೆ. ಹಾಗೆ ಜುಂಜಪ್ಪನವರು ಏನು ಅಲ್ಲಿ ಒಂದು ಊಟಕ್ಕೆ ಹೋಗುವಾಗ, ಹಳಿ ಊಟಕ್ಕೆ ಹೋಗುವಾಗ ದಾರಿಯಲ್ಲಿ ಅಪಶಕುನಗಳು ಕೂಡ ತುಂಬ ಆಗಿ ಬರ್ತವೆ. ಬೆಕ್ಕು ಅಡ್ಡ ಹೋಗೋದಾಗಲಿ, ಸೌದೆ ತೊಗೊಂಡು ಬರ್ತಿರೋದಾಗಲಿ, ಹಾಗೆ ಏಳೆಡೆ ಸರ್ಪ ಬೋರಾಡಿ ಬಂದು ಅವರನ್ನು ತಡೆಯೋದಾಗಲಿ, ಹೀಗೆ ತುಂಬಾ ಒಂದು ಏನು ಅಪಶಕುನಗಳು ಬಂದರೂ ಕೂಡ ಜುಂಜಪ್ಪನವರು ಅದನ್ನೆಲ್ಲ ತೆಗೆದವರು ಹೋಗ್ತಾರೆ. ಹಾಗೆ ಮನೆಗೆ ಬಂದ ಜುಂಜಪ್ಪನವ್ರಿಗೆ ಹುತ್ತದ ಪೂಜೆಯನ್ನು ಮಾಡಲಿಕ್ಕೆ ಹೇಳ್ತಾರೆ. ಆ ನಂತರ ಹುತ್ತದ ಪೂಜೆ ಮಾಡುವಾಗ ಒಂದು ದೇವಲೋಕದಿಂದ ಒಂದು ಪುಷ್ಪ ವೃಷ್ಟಿಯಾಗುತ್ತೆ. ಆ ಪೂಜೆಯ ಧೂಪದ ಕಂಪು ಸುತ್ತ ಇರುವಂಥ ಹಳ್ಳಿಗೆಲ್ಲ ಹಬ್ಬಿ ಸಾವಿರಾರು ಜನ ಸೇರಿರ್ತಾರೆ. ಹಾಗೆ ಜುಂಜಪ್ಪನವರ ತಂಗಿ ಮಾರಕ್ಕಳನ್ನು ಅವ್ರ ಏನು ಜುಂಜಪ್ಪನವರ ಕಿರಿಯ ಸೋದರ ಮಾವನರಿಗೆ ಕೊಟ್ಟು ಮದುವೆ ಮಾಡಿರ್ತಾರೆ. ಅಣ್ಣನಿಗೆ ವಿಷ ಇಟ್ಟಿರೋದನ್ನ ಅವರು ಕಣ್ಣಾರೆ ಕಂಡಂತಹ ತಂಗಿ ದುಃಖ ತುಂಬ ಹೇಳೋಕ್ಕಾಗಲ್ಲ, ಅಷ್ಟು ತೀವ್ರತೆ. ಯಾಕೆಂದರೆ ಅಣ್ಣನಿಗೆ ತನ್ನ ಮನೆಯಲ್ಲಿ ವಿಷ ಇಡ್ತಾ ಇರೋದ್ರಿಂದ ಅವರಿಗೆ ದುಃಖ ತುಂಬ ದುಃಖ ಆಗಿರುತ್ತೆ. ಅದರಲ್ಲೂ ಕೂಡ ಅವರು ತುಂಬ ಗರ್ಭಿಣಿ ಬೇರೆ ಆಗಿರ್ತಾರೆ. ಹಾಗೆ ತಂಗಿ ಮಾರಕ್ಕ ಕೂಡ ಅಣ್ಣನನ್ನು ಊಟ ಮಾಡದಂತೆ ತಡೀತಾಳೆ. ಆದರೆ ಅಸಹಾಯಕ ಸ್ಥಿತಿಯಲ್ಲಿರುವಂತಹ ತಂಗಿಗೆ ಜುಂಜಪ್ಪನವರೇ ಧೈರ್ಯ ತುಂಬ್ತಾರೆ. ಪಂಕ್ತಿಯಲ್ಲಿ ಕೂತಿರುವಂತಹ ಎಲ್ಲ ಏನು ಸಾವಿರಾರು ಜನಕ್ಕೆಲ್ಲರಿಗೂ ವಿಷರಹಿತ ಊಟ ಬಡಿಸಿದ್ರೆ ಜುಂಜಪ್ಪನವ್ರಿಗೆ ಮಾತ್ರ ವಿಷದ ಊಟವನ್ನು ಬಡಿಸ್ತಾರೆ. ಅದು ಅಲ್ಲಿರುವಂತಹ ಜನಕ್ಕೂ ಕೂಡ ತಿಳಿದಿರೋದಿಲ್ಲ. ಅಲ್ಲಿ ಏನು ಜುಂಜಪ್ಪನವ್ರಿಗೆ ಒಂದು ವಿಷದ ಊಟ ಅನ್ನೋದು ಅಲ್ಲಿ ಪಂಕ್ತಿಯಲ್ಲಿರೋರ್ಗೂ ಗೊತ್ತಿರೋದಿಲ್ಲ. ಅದರಲ್ಲಿ ಜುಂಜಪ್ಪನವರು ಒಂದು ಮೂರಿಡಿ ಅನ್ನವನ್ನು ತೆಗೆದು ಅವರ ಒಂದು ಅಲ್ಲಿ ಇದ್ದ ನಾಯಿಗೆ ಹಾಕ್ತಾರೆ. ಆ ನಾಯಿ ಆ ಅನ್ನ ತಿಂದ ತಕ್ಷಣ ಅಲ್ಲಿ ರಕ್ತ ಕಾರುತ್ತಾ ಅಲ್ಲೇ ಸಾಯುತ್ತೆ. ಆವಾಗ ಜನ ಎಲ್ಲ ಊಟ ಬಿಟ್ಟು ಎದ್ದೇಳೋಕ್ಕೆ ಇದು ಮಾಡ್ತಾರೆ. ಅಷ್ಟರಲ್ಲಿ ಜುಂಜಪ್ಪನವ್ರು ಬಂದು ಹೇಳ್ತಾರೆ, ನನ್ನೊಬ್ಬನಿಗೆ ಮಾತ್ರ ವಿಷ ಊಟ ಬಡಿಸಿದ್ದಾರೆ, ಯಾರಿಗೂ ಅಲ್ಲ, ನೀವೆಲ್ಲ ಊಟ ಮಾಡ್ಬೋದು ಅಂತ ಕೂಡ ಹೇಳ್ತಾರೆ. ಹೀಗೆ ಜುಂಜಪ್ಪನವರು ಏನು ತನ್ನ ಹದಿನೇಳನೇ ವಯಸ್ಸಿಗೆನೇ ಅವರು ವಿಷ ಊಟನ ಊಟ ಮಾಡಿ ಸಾಯುವಂಥ ಪರಿಸ್ಥಿತಿ ಬರುತ್ತೆ. ಹಾಗೆ ಏಳು ದಿನಗಳಲ್ಲಿ ಮತ್ತೆ ಬಂದು ಬರುತ್ತಾರೆ. ಅದರ ನಂತರ ಒಂದು ಏನು ಪವಾಡಗಳೆಲ್ಲ ಇದೆಯಲ್ಲ, ಅದು ತುಂಬಾ ಅದ್ಭುತವಾಗಿದೆ. ಅದು ಇಷ್ಟು ಈ ಒಂದು ಪುಟ್ಟ ವಿಡಿಯೋದಲ್ಲಿ ನಾನು ಹೇಳೋಕ್ಕೆ ಅದು ಆಗೋದಿಲ್ಲ, ಯಾಕೆಂದರೆ ಅಷ್ಟು ಒಂದು ಕತೆಗಳಿದೆ ಅವ್ರ ಬಗ್ಗೆ ಹೇಳಲಿಕ್ಕೆ. ನನಗೆ ಈ ವಿಡಿಯೋದಲ್ಲಿ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಹತ್ರ ಶೇರ್ ಮಾಡಲಿಕ್ಕೆ ಇಷ್ಟಪಟ್ಟೆ. ಹೀಗೆ ಜುಂಜಪ್ಪನವ್ರ ಕತೆ, ಈ ಮುಂಚೆ ಇದ್ದಂಥ ಒಂದು ಪವಾಡ, ಇದರ ನಂತರ ಅವರ ಒಂದು ಮರಣ ನಂತರ ಒಂದು ಪವಾಡಗಳೆಲ್ಲ ಸಾಕಷ್ಟಿದೆ. ನಾನು ನಿಮಗೆ ಯಾವಾಗಾದರೂ ಶಿರಾ ತಾಲೂಕಿನಲ್ಲಿರುವಂತಹ ಅಲ್ಲಿ ಜುಂಜಪ್ಪನವರ ದೇವಸ್ಥಾನಕ್ಕೆ ಹೋಗಿದ್ದ ವಿಡಿಯೋನ ಮಾಡಿದಾಗ ಅದರ ಒಂದು ಕಥೆಯನ್ನು ನಿಮ್ಮ ಹತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ಪುಟ್ಟ ವಿಡಿಯೋದಲ್ಲಿ ನಾನು ಇಷ್ಟು ಹೇಳಲಿಕ್ಕೆ ಇಷ್ಟಪಟ್ಟೆ. ಹಾಗೆ ನೋಡಿ, ಜುಂಜಪ್ಪನವ್ರ ದೇವಸ್ಥಾನ ಏನು ಒಂದು ಗುಡ್ಡ, ಮರ, ಹುತ್ತ ಈ ರೀತಿ. ಈಗ ನಾವು ಹೋಗಿದ್ದು ಅಷ್ಟೇ ಈ ಥರ ಬಯಲು ಪ್ರದೇಶದಲ್ಲಿ. ಈಗ ಅಲ್ಲಿ ಒಂದು ಮರ ನೋಡಿದ್ರಿ, ಹಾಗೆ ಒಂದು ಪುಟ್ಟ ದೇವಸ್ಥಾನ ನೋಡಿದ್ರ, ಹಾಗೆ ಇದಕ್ಕೊಂದು ಬಾಗಿಲು ಇಲ್ಲ ಈ ದೇವಾಲಯದಲ್ಲಿ, ಓಪನ್ ಆಗಿದೆ.
ಹಾಗೆ ಹುತ್ತ ಮರ ಈ ರೀತಿ ಬರುತ್ತೆ ದೇವಸ್ಥಾನ. ನಾವು ಎಲ್ಲೇ ಹೋದರೂ ಈ ರೀತಿಯೇ ಜುಂಜಪ್ಪನವ್ರ ದೇವಸ್ಥಾನ ಕಾಣ್ಬೋದು. ಜುಂಜಪ್ಪನವರ ಸಂಪ್ರದಾಯದ ಗಣೆ ಅಂತಲೇ ಒಂದು ವಾದ್ಯ ಅತ್ಯಂತ ಜನಪ್ರಿಯ ಆಗಿದೆ. ಇದು ಸುಮಾರು ಎರಡೂವರೆ ಅಡಿ ಉದ್ದ ಇರುವಂತಹ ಬಿದಿರಿನ ಕೊಳವೆ. ಈಗ ಅಲ್ಲಿ ಅವರು ಏನು ಕೈಯಲ್ಲಿ ಇಟ್ಕೊಂಡಿದ್ದಾರಲ್ಲ ಅದೇನೇನೆ ಅದನ್ನು ಗಣೆ ಅಂತ ಕೂಡ ಕರೀತಾರೆ. ಇದು ದೊಡ್ಡ ಕೊಳಲು ಅಂತ ಹೇಳ್ಬೋದು. ಇದನ್ನು ಊದ್ಕೊಂಡು ಗೊಲ್ಲರು ದೇವರನ್ನು ಮೈದುಂಬಿಕೊಂಡು ಕಣಿ ಕೂಡ ಹೇಳ್ತಾರೆ. ಹಾಗೆ ಒಂದು ಜುಂಜಪ್ಪನ ಕಾವ್ಯವನ್ನು ಹಾಡುವಾಗ ಇದನ್ನು ಒಂದು ಏನು ಶ್ರುತಿಗಾಗಿ ಈ ಕೊಳಲನ್ನೇ ಬಳಸ್ತಾರೆ. ಹಾಗೆ ತುಂಬ ಇಂಪಾಗಿರುತ್ತೆ ಕೇಳೋಕ್ಕೂ ಕೂಡ. ಕಂಚಿನ ಗಣೆನೂ ಜುಂಜಪ್ಪನವರು ಬಳಸ್ತಿದ್ರು ಅಂತ ಕೂಡ ಹೇಳ್ತಾರೆ. ಹಾಗೆ ಒಂದು ಹೋರಿಯನ್ನು ಜುಂಜಪ್ಪನ ಬಸವ ಆಗಿ ಕೂಡ ಬಿಡ್ತಾರೆ. ಇದಕ್ಕೆ ಒಂದು ರೇಷ್ಮೆ ಬಟ್ಟೆಯಿಂದ ಒಂದು ಶಾಲನ್ನು ಅಂದರೆ ಹಾಸು ಥರ ಮಾಡಿ ಬಸವನಿಗೆ ಹೊದಿಸ್ತಾರೆ. ಅದಕ್ಕೆ ಹಾಗೆ ಎಂಥ ಬಣ್ಣದ ಟೇಪಿಂದ ಅಲಂಕಾರ ಮಾಡ್ತಾರೆ. ಹಣೆಗೆ ನಾಗರ ವಿಗ್ರಹ ಅಣೆಕಟ್ಟು ಹಾಕಿ ಅರಿಶಿನ ಕುಂಕುಮ ಪತ್ರೆ ಇದರಿಂದ ಪೂಜಿಸಿ ಒಂದು ಗಣೆ ವಾದ್ಯವನ್ನು ಅಂದರೆ ಕೊಳಲನ್ನು ನುಡಿಸ್ತಾ ಜುಂಜಪ್ಪನ ಕಾಣಿಕೆ ಅನ್ನೋ ಒಂದು ಹೆಸರಲ್ಲಿ ಬಸವನ ಊರು ಊರು ಮೆರೆಸೋದು ಕೂಡ ವಾಡಿಕೆಯಲ್ಲಿದೆ. ಕೊನೆಯಲ್ಲಿ ನಮ್ಮ ವೀರ ಜುಂಜಪ್ಪನವ್ರ ಬಗ್ಗೆ ಹೇಳಬೇಕಂದ್ರೆ, ತಾಯಿ ಹೊಟ್ಟೆಗೆ ಹುಟ್ಟಿಲ್ಲ ತಾಯಿ ಬೆನ್ನಾಗೆ ಹೊಡೆದವನು, ಈರೇಳು ಈರಭದ್ರನ ವರದಲ್ಲಿ ಹುಟ್ಟಿದೋನು, ಕಾಲು ಕಂದಾಲೇ ಕಂಬ ತೋಳು ಬಾಳೆ ದಿಂಡು, ಕೆಂಗರುಗಣ್ಣಿನವನು ಕೆದರೀದ ಮಂಡೆಯವನು, ಬೂದಿ ಮುಚ್ಚಿದ ಕೆಂಡ ಭೂಲೋಕದುದ್ದುಂಡ, ಮೀರಿ ಮೀರಿದವರನ್ನೆಲ್ಲ ಮೀಸೆ ಬೋಳಿಸಿ ಹೆಚ್ಚಿದವರನ್ನೆಲ್ಲ ನೆತ್ತಿ ಬೋಳಿಸಿ, ಮಾಟ ಮಾಡರಿಗಂಡ ಶೂನ್ಯಕಾರರ ಮಿಂಡ, ನಾಲ್ಕು ಸೀಮೆ ನಗರದ ಬಾಗಲು ಎಪ್ಪತ್ತೇಳು ರಾಜರುಗಳಿಗೆ ಹೆಚ್ಚುಗಾರಿಕೆ ಪಡೆದವನು, ಎತ್ತಿದ ಬಾಣ ಇಳಿಸಿದ ಮಗನಲ್ಲ, ಮುಂದಿಕ್ಕಿದ ಹೆಜ್ಜೆ ಹಿಂದೆ ತೆಗೆದವನಲ್ಲ, ನಾಗರಹಾವಿನ ಗಂಡ ನಾಲ್ಕು ದಿಕ್ಕಿಗೂ ಮಿಂಡ, ವೀರಾಧಿವೀರ ವೀರಜುಂಜಯ್ಯನೆಂಬ ಈರೇಳು ರಾಜ್ಯಕ್ಕೆ ಹೆಸರು ಪಡೆದವನು. ವೀರ ಜುಂಜಯ್ಯನವ್ರ ಬಗ್ಗೆ ಇಷ್ಟನ್ನು ಹೇಳಿ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇದರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದು ಅಮೂಲ್ಯವಾದ ಸಮಯ ಕೊಟ್ಟು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.